ಯಾಕೆ ನೀವೇನಿರಲ್ಲ, ನೆಕ್ಸ್ಟು ಮಾರ್ಚ್ ಏಪ್ರಿಲ್ ತನಕ ನೀವಿರಲ್ಲ. ಯಾಕೆಂದ್ರೆ ಈಗಾಗಲೇ ಶುರುವಾಗಿದೆ. ಈಗ ನವೆಂಬರ್ ಡಿಸೆಂಬರ್ ನೀವು ಚೇಂಜ್ ಆಗ್ತಾ ಇದ್ದೀರ, ನೀವು ಮುಖ್ಯಮಂತ್ರಿಯಾಗಿ ಉಳಿದಿರಲ್ಲ. ಇದು ನಿರ್ಣಾಯಕ. ಸಿದ್ದರಾಮಯ್ಯನವರು ನವೆಂಬರ್ ಡಿಸೆಂಬರ್ ಮೇಲೆ ಚೇಂಜ್ ಆಗೋದು ಅಂತದ್ದು ನಿರ್ಣಾಯಕ, ಎಲ್ಲರಿಗೂ ಗೊತ್ತಿರುವಂಥ ವಿಚಾರ. ನೀವು ಇಲ್ಲ ಇಲ್ಲ ನಾನು ಮಾಡ್ತೀನಿ ಮುಂದೆ, ಹೆಂಗೆ ಮಾಡ್ತೀರಾ ನೀವು? ನೀವು ಇದ್ರೆ ತಾನೇ ಮಾಡೋದು ಇದು, ಯಾಕೆ ಸುಳ್ಳು ಹೇಳ್ತೀರಿ ಇಷ್ಟೊಂದು? ಡೆಲ್ಲಿಯಿಂದ ಮುಖ ಮುಚ್ಕೊಂಡು ಬಂದ್ರಿ, ಡೆಲ್ಲಿಯವರು ಏ ಕ್ಯಾನ್ಸಲ್ ಮಾಡ್ರಿ ಇದನ್ನ ಅಂದ ತಕ್ಷಣ. ಹಾಂ, ಇಷ್ಟೇನಾ ನಿಮ್ಮ ಧೈರ್ಯ? ಹಾಂ, ನೀವೇನು ಎಲ್ಲ ಹೊಡಿತಾ ಇದ್ರಿ ಜೋರಾಗಿ, ನಾನು ಹಾಗೆ ಹೀಗೆ, ಇಷ್ಟೇನಾ ನೀವು? High command all right, ಹೈಕಮಾಂಡ್ನವ್ರು ಕಿತ್ತಾಕಿದ್ರೆ ಪರವಾಗಿಲ್ಲ. ಏನಂತೆ ನೀವು ಹೈಕಮಾಂಡ್ನವ್ರು ಒಂದು ವೇಳೆ ನಿಮ್ಮನ್ನು ಕಿತ್ತಾಕಿದ್ರೆ ಜಾತಿವಾರು ಜನಗಣತಿ ನೀವು ಮಾಡಲ್ಲ ಅಂತ ಹೀರೋ ಆಗ್ಬಿಡ್ತಾ ಇದ್ರಿ ನೀವು ಕರ್ನಾಟಕದಲ್ಲಿ, ಹೀರೋ ಮತ್ತೆ. ಬಟ್ ಅದೇನಿಲ್ಲ, ಅವ್ರು ಹೇಳ್ದಂಗೆ ಕೇಳ್ಕೊಂಡು ಬಂದ್ರಿ, ಮಾಡ್ತೀನಿ ಮಾಡ್ತೀನಿ ಮಾಡ್ತೀನಿ. ಇಡೀ ಹಿಂದುಳಿದ ವರ್ಗಗಳಿಗೆ, ಅಹಿಂದ ವರ್ಗಗಳಿಗೆ ಮಾಡಿದಂಥ ಪರಮ ಅನ್ಯಾಯ, ಪರಮ ಅನ್ಯಾಯ ಇದು. ಹಾಗಾಗಿ ಯಾವುದೇ ಒಂದು ಪ್ರಾಮಾಣಿಕತೆ ಇಲ್ಲದೆ ಇರ್ತಕ್ಕಂಥ ಮುಖ್ಯಮಂತ್ರಿಯಾಗಿ ಉಳಿದೋಗ್ಬಿಟ್ರಿ ನೀವು.